ನಮಸ್ಕಾರ ಸ್ನೇಹಿತರೆ, ಇವತ್ತು ಬೆಳಗಿನ ಜಾವ ಮಹಾರಾಷ್ಟ್ರದ DCM ಆಗಿರುವಂಥ Ajit Pawar ಅವರು ಒಂದು ಪ್ರೈವೇಟ್ ಜೆಟ್ನ ಕ್ರ್ಯಾಶಿಂದಾಗಿ ನಮ್ಮೆಲ್ಲರನ್ನ ಅಗಲಿದ್ದಾರೆ. ಈ private jet ಕ್ರ್ಯಾಶ್ ಏನಕ್ಕಾಯ್ತು? ಇತ್ತೀಚೆಗೆ ಇಂತಹ ಸುದ್ದಿಗಳನ್ನ ನಾವು ಕೇಳಿದ್ದೀವಿ. ಇದಕ್ಕೆ ಯಾರು ಹೊಣೆ ಅಥವಾ ಏನು ಕಾರಣದಿಂದಾಗಿ ಕ್ರ್ಯಾಶ್ ಆಗಿರ್ಬೋದು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ನಮ್ಮ ಜೊತೆ ಇವತ್ತು ಗಿರೀಶ್ ಲಿಂಗಣ್ಣ ಅವರಿದ್ದಾರೆ. ಗಿರೀಶ್ ಲಿಂಗಣ್ಣ ಅವರು ಏರೋಸ್ಪೇಸ್ ಹಾಗೂ ಡಿಫೆನ್ಸ್ ವಿಚಾರದಲ್ಲಿ ಎಕ್ಸ್ಪರ್ಟ್ ಆದಂಥವ್ರು. ಬನ್ನಿ, ಏನಾಗಿರ್ಬೋದು ಅಂತ ಅವರಿಂದಾನೇ ತಿಳ್ಕೊಳ್ಳೋಣ.
ಹೊರಟಿದಂತ ಒಂದು Ajit Pawar ಇದ್ದಂತ learjet 45 ಅಂತ ಒಂದು VIP ವಿಮಾನ 8:10ಕ್ಕೆ Mumbai Airport ಇಂದ ಬಾರಾಮತಿಗೆ ಸುಮಾರು 9:12ಕ್ಕೆ ರೀಚ್ ಆಗತ್ತೆ. ಅದು ಇಳ್ದಿದ್ ಕೂಡ್ಲೆ ಒಂದ್ ಕಡೆ ವಿಮಾನ ಒಂದು ಕಡೆ ಜಾರಿ ಒಂದ್ ಸೈಡ್ ಎಳ್ಕೊಂಡು ಬರ್ಸ್ಟ್ ಆಗತ್ತೆ ಅಂತ ಪ್ರಥಮ ಮಾಹಿತಿ ವರದಿ ಆ ತರ ಬರ್ತಾ ಇದೆ. ಇಳಿಬೇಕಾದ್ರೆ ಸೌಂಡ್ ಇತ್ತು ತುಂಬಾ ವಿಮಾನದಲ್ಲಿ ಅಂತ ಅಲ್ಲಿ ಅಕ್ಕಪಕ್ಕದವರು ಈ ತರ ರಿಯಾಕ್ಷನ್ಸ್ ಕೊಟ್ಟಿದ್ದಾರೆ. ಬಟ್ ಇದು ಯಾಕೆ ಏನು ಈ ತರ ದುರಂತ ಆಗ್ಬೋದು ಅನ್ನಕ್ಕೆ ಕೆಲವಾರು ಕಾರಣಗಳಿದೆ. ನಾನು ಹೇಳ್ತಾ ಇರೋದು ನಿಖರವಾಗಿ ಹಿಂಗೆ ಆಗಿದೆ ಅಂತ ಹೇಳ್ತಾ ಇಲ್ಲ, ಜಸ್ಟ್ ಏನೇನ್ ಆಗಿರ್ಬೋದು ಅನ್ನೋ ಒಂದು ಸಂಶಯದ ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ಇದೊಂದು learjet 45 ಅನ್ನೋದು Bombardier ಅವರು ಮ್ಯಾನುಫ್ಯಾಕ್ಚರ್ ಮಾಡಿರುವಂತ ಏರ್ಕ್ರಾಫ್ಟ್ ಇದು. ಇದು ಕೆನಡಾ Bombardier ಅವರು ಮಾಡಿರುವಂತ ಏರ್ಕ್ರಾಫ್ಟ್. ಈ aircraft 5 to 6 to 8 seater ಏರ್ಕ್ರಾಫ್ಟ್ಗಳು ಇವೆಲ್ಲ VIP aircraft, ಸಣ್ಣ ಸಣ್ಣ ಏರ್ಕ್ರಾಫ್ಟ್. ಇದ್ರಲ್ಲಿ ಏನಪ್ಪಾ ಅಂದ್ರೆ ಲ್ಯಾಂಡಿಂಗ್ ಸ್ಪೀಡ್ ಬಹಳ ಜಾಸ್ತಿ ಇರುತ್ತೆ, 240ರಿಂದ 250 ಕಿಲೋಮೀಟರ್ ಪರ್ ಅವರ್ ತನಕನೂ ಇರುತ್ತೆ. ಅಷ್ಟೇ ಬೇಗ ಕಂಟ್ರೋಲಿಗೆ ತಗೊಂಡ್ಬರ್ಬೇಕು ಸ್ಟಾಪ್ ಮಾಡಕ್ಕೆ. ಅಕಸ್ಮಾತ್ ಒಂದು ಚೂರು ಎಡವಟ್ ಮಾಡ್ಕೊಂಡ್ರು ಈ ತರ ಅನಾಹುತಗಳಾಗೋದು ಜಾಸ್ತಿ. ನೀವು ಗೊತ್ತಿರ್ಬೋದು, ಸಣ್ಣ ಸಣ್ಣ ಕಾರಲ್ಲಿ 120 140 ಹೋಗಿ ತಕ್ಷಣ ಬ್ರೇಕ್ ಆಗಿ ಕಂಟ್ರೋಲ್ ತರಕ್ಕೂ, SUV ಕಾರ್ಗಳಲ್ಲಿ ಕಂಟ್ರೋಲ್ ತರಕ್ಕೂ ಬಹಳ ವ್ಯತ್ಯಾಸ ಇರ್ತವೆ. ಅದೇ ತರನೇ ಈ ಒಂದು ಏರ್ಕ್ರಾಫ್ಟ್ ಈ ತರ ಇಶ್ಯೂಸ್ ಆಗಿರ್ಬೋದು. ಜೊತೆಲಿ ಇದು twin engine aircraft, turboprop engine ಅಂತ ಕರೀತಾರೆ. ಟರ್ಬೋಪ್ರಾಪ್ ಇಂಜಿನ್ ಅಂದ್ರೆ ಏನಪ್ಪಾ ಅಂದ್ರೆ it works like gas turbine. ಅಂದ್ರೆ ಫ್ಯೂಯಲ್ ಬರ್ನ್ ಆಗುತ್ತೆ, ಸ್ಟೀಮ್ ಜನರೇಟ್ ಆಗುತ್ತೆ, ಆಮೇಲೆ ಫ್ಯಾನ್ಸ್ ತಿರುಗುತ್ತೆ, ಅವಾಗ ಪವರ್ ಜನರೇಟ್ ಮಾಡುತ್ತೆ. ಅದೇ ತರನೇ ಈ ಇಂಜಿನ್ ವರ್ಕ್ ಆಗೋದು. ಈ ಇಂಜಿನ್ ಅಲ್ಲಿ ಈ ತರ ಇದ್ದಾಗ ಏನಾಗುತ್ತೆ ಅಂದ್ರೆ ಈ ಸ್ಪೀಡ್ ಕಮ್ಮಿ ಮಾಡಕ್ಕೆ ಇವರು ರಿಡಕ್ಷನ್ ಗೇರ್ಸ್ ಮೇಲೆ ಅವಲಂಬಿತ ಆಗಿರ್ತಾರೆ. ರಿಡಕ್ಷನ್ ಗೇರ್ಸ್ ಅಲ್ಲಿ ಗೇರ್ಗಳ ಪ್ರಾಬ್ಲಮ್ ಇದ್ರು ಏನಾರೋ ಒಂದ್ ಸ್ವಲ್ಪ ಎಡವಟ್ಟಾದ್ರೂ ಈ ತರ ತಕ್ಷಣ ಲ್ಯಾಂಡಿಂಗ್ ಮಾಡ್ಬೇಕಾದ್ರೆ ಈ ತರ ಪ್ರಾಬ್ಲಮ್ಗಳಾಗೋ ಸಹಜ. ನೆಕ್ಸ್ಟ್ ಇಂಜಿನ್ ಬ್ಲೇಡ್ಸ್ ಮೇಲೆ ಏನಾರು ಐಸಿಂಗ್ ಫಾರ್ಮೇಶನ್ಸ್ ಅಂತ ಆಗುತ್ತೆ. ಐಸಿಂಗ್ ಫಾರ್ಮೇಶನ್ ಅಂದ್ರೆ ಬಹಳ ಎತ್ತರದಲ್ಲಿದ್ದಾಗ ಆ ಒಂದು ತಣ್ಣಿನ ಹವಾಮಾನದಲ್ಲಿ ಒಂದು ಐಸಿಂಗ್ ಫಾರ್ಮೇಶನ್ ಅಂತ ಆಗತ್ತೆ ಬ್ಲೇಡ್ಸ್ ಮೇಲೆ. ಬಟ್ ಅದಕ್ಕೆ ಡಿ ಐಸಿಂಗ್ ಅಂತವೆಲ್ಲ ಬೇಕಾದಷ್ಟು ಮೆಕ್ಯಾನಿಸಮ್ ಇರುತ್ತೆ, ಅದು ಆಗದೆ ಇರಂಗೆ. ಬಟ್ ಅದ್ರಲ್ಲಿ ಏನಾರ ಟೆಕ್ನಿಕಲ್ ಇಶ್ಯೂಸ್ ಆಗಿದ್ರು ಇಂಜಿನ್ ಪ್ರೊಪೆಲ್ಲರ್ ತಿರುಗೋದನ್ನ ಇಂಬ್ಯಾಲೆನ್ಸ್ ಆಗಿ ಇಂಜಿನ್ ಸೌಂಡ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಾದ್ಮೇಲೆ ಈ ತರ ಪ್ರಾಬ್ಲಮ್ ಆಗಿ ತಕ್ಷಣ ಲ್ಯಾಂಡಿಂಗ್ ಆಗ್ಬೇಕಾದ್ರೆ ಯೂಶಲಿ 1.8 kilometers ತನಕನು ರನ್ವೇ ಲೆಂತ್ ಇರ್ಬೇಕಾಗ್ತದೆ. ಬಟ್ ಈ ತರ ಪ್ರಾಬ್ಲಮ್ ಆಗಿ ತಕ್ಷಣ ಇಳಿಬೇಕಾದ್ರೆ ಅವಾಗ ಕಂಟ್ರೋಲಿಗೆ ತರಬೇಕು ಅಂದ್ರೆ ರನ್ವೇ ಇನ್ನೂ ಜಾಸ್ತಿ ಉದ್ದ ಬೇಕಾಗತ್ತೆ. ಇರೋ 1.8 ಗಿಂತನೂ 2-2.5 ಕಿಲೋಮೀಟರ್ ಅಷ್ಟು ರನ್ವೇ ಬೇಕಾಗತ್ತೆ. ಸೊ ಈ ತರ ಅನೇಕ ಕಾರಣಗಳಿದಾವೆ ಈ ತರ ಫೇಲ್ಯೂರ್ಸ್ ಗಳಾಗಕ್ಕೆ, ಈ ತರ ಲ್ಯಾಂಡ್ ಆಗಿ ಈ ತರ ಕ್ರಾಶ್ ಆಗಕ್ಕೆ.
ಸರ್, ಬಾರಾಮತಿದು ರನ್ವೇ ಸ್ವಲ್ಪ ಚಿಕ್ಕದು, ಕಡಿಮೆ ಇತ್ತಾ ಅಥವಾ ಟೆರೈನ್ ಏನಾದ್ರು ಪ್ರಾಬ್ಲಮ್?
ಈವನ್ ಪೈಲಟ್ ಸ್ವಲ್ಪ ಚಿಕ್ಕದಿತ್ತು ಅಂತ. Baramati runway it is not ಚಿಕ್ಕದು ಅಂತ ಹೇಳಕ್ಕಾಗಲ್ಲ, ಬಟ್ ಯೂಶಲಿ ಅಲ್ಲಿ VIPದು ಲ್ಯಾಂಡಿಂಗ್ ಆಗ್ತಾನೆ ಇದ್ವು, ಆತರ ಏನು ಪ್ರಾಬ್ಲಮ್ ಇರ್ಲಿಲ್ಲ. ಬಟ್ ಈ ಒಂದು ಪ್ರಾಬ್ಲಮ್ ಏನಕ್ಕಾಯ್ತು ಅಂತ ಇನ್ನು ನಿಖರವಾಗಿ ತಿಳಿಬೇಕಾದ್ರೆ ಆ ಬಾಕ್ಸ್ ಸಿಗ್ಬೇಕು, ಬ್ಲ್ಯಾಕ್ ಬಾಕ್ಸ್ ಸಿಗ್ಬೇಕು, ಏನ್ ಇಶ್ಯೂಸ್ ಆಗಿದೆ, ಇಂಜಿನ್ ಇಶ್ಯೂ ಆಗಿತ್ತಾ, ಇಲ್ಲ ಬರ್ಡ್ ಹಿಟ್ಟು ಜಾಸ್ತಿ ಆಗುತ್ತೆ ಈ ಟರ್ಬೋ ಪ್ರಾಪ್ ಇಂಜಿನ್ಸ್ ಅಲ್ಲಿ, ಆ ತರ ಬರ್ಡ್ ಹಿಟ್ ಆಗಿ ತಕ್ಷಣ ಲ್ಯಾಂಡಿಂಗ್ ಆಗ್ಬೇಕಾದ್ರೆ ಈ ತರ ಇಶ್ಯೂಸ್ ಆಯ್ತಾ ಏನು ಅಂತ ಈ ತರ ನಿಖರವಾಗಿ ಇನ್ನೂ ನಾನು ಹೇಳಕ್ ಆಗ್ತಾ ಇಲ್ಲ. Because these are all ಟಿವಿಲ್ ನೋಡಿ ನಾವು ಅನ್ಕೋತಾ ಇರೋದು ಬೇರೆ, ಬಟ್ ನಿಜ ಏನಾಗಿದೆ ಅಂತ ಗೊತ್ತಿಲ್ಲ. ಅಂತಂದ್ರೆ it has to go for a technical evaluation, ಆ ಬ್ಲಾಕ್ ಬಾಕ್ಸ್ ಎವ್ಯಾಲ್ಯೂಯೇಷನ್ ಆಗ್ಬೇಕು. ಸುಮಾರು ಎವ್ಯಾಲ್ಯೂಯೇಷನ್ ಆಗಿ ತಿಂಗಳಗಟ್ಲೆ ಹಿಡಿಯುತ್ತೆ ಅದನ್ನೆಲ್ಲ ಈ ತರ ನಿಖರವಾಗಿ ಹೇಳಕ್ಕೆ, ಇದೇ ಪ್ರಾಬ್ಲಮ್ ಇಂದ ಆಗಿರ್ಬೋದು ಅಂತ ಹೇಳಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಸರ್, ಇದು 15 ಇಯರ್,
ಸೊ ನಾನ್ ಹೇಳ್ತಾ ಇರೋದು ಬಹಳ ಜನರಿಕ್ ಆಗಿ ಹೇಳ್ತಾ ಇದ್ದೀನಿ.
ಓಕೆ ಸರ್, ಇದು 15 ಇಯರ್ ಓಲ್ಡ್ ಜೆಟ್ ಅಂತ ನಾನು ಓದ್ದೆ. ಇದು 15 ಇಯರ್ ಓಲ್ಡ್ ಅಂದ್ರೆ ಏರ್ವೇಸ್ ಅಲ್ಲಿ ಇದು ಹೊಸದು ಅಂತನಾ ಅಥವಾ ತುಂಬಾ ಹಳೇದಾಗಿದೆ ಅಂತನಾ, ಯಾವ ತರ ನೋಡ್ಬೋದು ಸರ್ ಅದನ್ನ?
Usually the number of hours ಅಂತ ತಗೋತಾರೆ, ನಂಬರ್ ಆಫ್ ಅವರ್ಸ್, ಎಷ್ಟು ಅವರ್ಸ್ ಫ್ಲೈಟ್ ಆಗಿದೆ ಅಂತ.
ಓಕೆ.
ಇವಾಗ ನೋಡಿ, ಒಂದ್ ಮಿಲಿಟರಿ ಜೆಟ್ ಒಂದ್ ಯೂಸ್ ಮಾಡ್ಬೇಕಾದ್ರೆ 40 ವರ್ಷದ ತನಕನೂ ಯೂಸ್ ಮಾಡ್ಬೋದು ಮಿಗ್ ಎಲ್ಲ. ಅಂದ್ರೆ how many hours of flight, how many hours of landing, take off ಅಂತ ಈಚ್ ಏರ್ ಕ್ರಾಫ್ಟ್ ಗೆ ಒಂದು ನಿಯಮ ಇರುತ್ತೆ. ಆ ನಿಯಮ ಮೀರಬಾರ್ದು. ವರ್ಷ ಅನ್ನೋದು ಓಕೆ, ಬಟ್ ಎಷ್ಟು ಲ್ಯಾಂಡಿಂಗ್ ಆಗಿತ್ತು, ಎಷ್ಟು ಟೇಕ್ ಆಫ್ ಆಗಿತ್ತು, ಎಷ್ಟು ಅವರ್ಸ್ ಫ್ಲೈ ಆಗಿತ್ತು, ಇದೆಲ್ಲ ಮ್ಯಾಟರ್ ಆಗುತ್ತೆ, ಇಯರ್ಸ್ ಮ್ಯಾಟರ್ ಆಗಲ್ಲ.
ಓಕೆ ಸರ್, ತುಂಬಾ VIPಸ್ ಹೆಲಿಕಾಪ್ಟರ್ ಅಲ್ಲಿ ಈ ತರ ಟ್ರಾವೆಲ್ ಮಾಡ್ತಾರೆ. ನಿಮ್ ಪ್ರಕಾರ ಈ ಪ್ರೈವೇಟ್ ಜೆಟ್ ಸೇಫಾ, ಹೆಲಿಕಾಪ್ಟರ್?
ಅಲ್ಲ, ಈಗ ನೋಡಿ, ಅಲ್ಲಿದ್ದಿದ್ದು ಏನಂದ್ರೆ there was a runway, there Baramati was an airport. So ಅಲ್ಲಿ ಈ ತರ VIP aeroplane land ಆಗಕ್ ಅಂತ ಏನು ಇಶ್ಯೂ ಇರಲ್ಲ. ಲ್ಯಾಂಡ್ ಆಗದೆ ಬಹಳ ತುಂಬಾ ಕಮ್ಮಿ ಜಾಗ ಇದ್ದು ರನ್ವೇ ಇಲ್ದೇ ಇದ್ದಾಗ ಅವಾಗ ಹೆಲಿಕಾಪ್ಟರ್ ಬಳಸ್ತಾರೆ. ಈ ತರ ಇದ್ದಾಗ aeroplane is more economic and safe to be used ಅಂತ ಯೂಸ್ ಮಾಡ್ತಾರೆ ಅಷ್ಟೇ.
ಆಮೇಲೆ ನಂಬರ್ ಆಫ್ ಪ್ಯಾಸೆಂಜರ್ಸ್ 6ರಿಂದ 8 ಜನ ಹೋಗ್ಬೋದು. ಹೆಲಿಕಾಪ್ಟರ್ ಅಲ್ಲಿ ಲಿಮಿಟೇಷನ್ಸ್ ಇರುತ್ತೆ. ಅಫ್ಕೋರ್ಸ್ 6ರಿಂದ 8 ಹೋಗುವಂತ Mi-17 ಅದೆಲ್ಲ ಮಿಲಿಟರಿ ಏರ್ಕ್ರಾಫ್ಟ್ಸ್ ಇರುತ್ತೆ. ಈ ತರ ಚುನಾವಣೆ ಪ್ರಚಾರಕ್ಕೆ ಅದಕ್ಕೆ ಇದಕ್ಕೆಲ್ಲ ಪ್ರಾಬಬ್ಲಿ ಈ ಏರ್ಕ್ರಾಫ್ಟ್ ಯೂಸ್ ಮಾಡಿರ್ಬೋದು.
ಸರ್, ಇದು ಪೊಲಿಟಿಷಿಯನ್ಸ್ ಒಂದು ಸ್ಟ್ಯಾಂಡರ್ಡ್ ನ ಮೇಂಟೈನ್ ಮಾಡಬೇಕು, ಒಂದು ಸ್ಟ್ಯಾಂಡರ್ಡ್ ನ ರೀಚ್ ಮಾಡಿದ್ರೆ ಮಾತ್ರ ಫ್ಲೈಟ್ ಅಲೋ ಮಾಡ್ತಾರೆ. ಅದನ್ನೆಲ್ಲ ಈ ಪ್ರೈವೇಟ್ ಜೆಟ್ಸ್ಗೆಲ್ಲ ಅದನ್ನ ಫಾಲೋ ಮಾಡ್ತಾರ ಸರ್? ಚಾಚು ತಪ್ಪದೆ?
ಅಲ್ಲ, private jets they will have their own maintenance. ಇಷ್ಟು ವರ್ಷಕ್ಕೆ ಇಷ್ಟು ಮೇಂಟೈನ್ ಆಗ್ಬೇಕು, ಈ ತರ ಆ ತರ ಮೇಂಟೆನೆನ್ಸ್ ಗಳು ಮಾಡ್ತಾರೆ.
Correct.
ಈಗ ಟ್ಯಾಕ್ಸಿ ತಗೊಂಡು ಹೋದಂಗ್ ನೀವು ಟ್ಯಾಕ್ಸಿ ಅವ್ರು ಹೇಗ್ ಮೇಂಟೈನ್ ಮಾಡಿರ್ತಾರೆ ಅವ್ರ ಟ್ಯಾಕ್ಸಿನ, all depends on the agency, ಯಾವ್ದು ಏಜೆನ್ಸಿ ತಗೋತಿರೋ, ಯಾವ ಇದು ತಗೋತಿರೋ. ಬಟ್ ಯೂಶಲಿ ಏರ್ ಕ್ರಾಫ್ಟ್ಸ್ ಇಟ್ಕೊಂಡಿರೋರೆಲ್ಲ ಆ ತರ ಮೇಂಟೆನೆನ್ಸ್ ಮೇಲೆ ಯಾವ್ದು ಕಾಂಪ್ರಮೈಸ್ ಆಗಲ್ಲ. ಬಟ್ ಈ ಒಂದ್ರಲ್ಲಿ ಏನಾಗಿದೆ ಅಂತ ಇನ್ನು ನಿಖರವಾಗಿ ಹೇಳಕ್ಕಾಗ್ತಾ ಇಲ್ಲ.
Thank you sir, ನಿಮ್ ಟೈಮ್ ಕೊಟ್ಟು ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಕ್ಕೆ.
Thank you,
Thank you so much.
thank you very much.